Audio Jungle.
Hukkeri ಪಟ್ಟಣದ ಹಳೆ ತಹಶೀಲ್ದಾರ್ ಆಫೀಸ್ ಮುಂದೆ ಇರುವ ಶ್ರೀ ಈಶ್ವರಲಿಂಗ ದೇವಸ್ಥಾನದ ನೂತನ ಕಟ್ಟಡ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭ ಮತ್ತು ಉದ್ಘಾಟನಾ ಸಮಾರಂಭ ಇಂದು ಜರುಗಿತು. ಶ್ರೀ ಈಶ್ವರಲಿಂಗ ದೇವಸ್ಥಾನದ ಮೂರ್ತಿ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿದ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳವರು, ಶ್ರೀಶೈಲ ಪೀಠ ಶ್ರೀಶೈಲಂ ಇವರು ವಹಿಸಿದ್ದರು. ಅದೇ ರೀತಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಶ್ರೀ ಶಟಸ್ಥಳ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹಾವೇರಿ ಮಠ ಹುಕ್ಕೇರಿ, ಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾರಾಜರು ಅವಜಿಕರ ಮಠ ಕ್ಯಾರಗುಡ್ಡ ಹುಕ್ಕೇರಿ ಇವರು ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿದ್ದರು. ಉಪಸ್ಥಿತಿ ಶ್ರೀ ಈಶ್ವರಲಿಂಗ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಮಲ್ಲಪ್ಪ ಬಿಸಿರೊಟ್ಟಿ, ಮಹಾವೀರ ನಿಲಜಗಿ, ಅಶೋಕ್ ಪಾಟೀಲ್, ದಿಲೀಪ್ ಕುರಂದವಾಡೆ, ಚೇತನ್ ಹೊಳಪಗೋಳ್, ಅನೇಕ ಗಣ್ಯಮಾನ್ಯರು ಹಾಗೂ ಶ್ರೀ ಈಶ್ವರಲಿಂಗ ದೇವಸ್ಥಾನ ಕಮಿಟಿಯ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಗಣ್ಯಮಾನ್ಯರು, ಭಕ್ತಾದಿಗಳು, ನಾಗರಿಕರು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hukkeri.
ಪ್ರಣಾಮ ದರ್ಪಣೆ, ಅಷ್ಟಾಂಗ ಪ್ರಣಾಮ ದರ್ಪಣೆ.
ಕಳಿಸಿದ್ದಾರೆ. ಅವ ಅದೇ ಮಾತನ್ನ ಹೇಳ್ತಾರೆ ಅವರು ಶ್ಲೋಕದಲ್ಲಿ. ಎಲ್ಲವನ್ನೂ ನಮಗೆ ಶರೀರ, ಕಣ್ಣು, ಕಿವಿ, ಮೂಗು, ಬಾಯಿ, ಒಳಗಿನ ಅಂತರಂಗಗಳು ಎಲ್ಲವನ್ನ ಶುದ್ಧವಾಗಿ ಕೊಟ್ಟು ಕಳಿಸಿದ್ದಾನೆ. ಅವು ಇಲ್ಲಿ ಬಂದ ಮೇಲೆ ಸ್ವಲ್ಪ ಬೆಳೆದಂಗೆ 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 ಅಶುದ್ಧ ಆಗ್ತಾವ. ಆ ಅಶುದ್ಧ ಆದ್ದನ್ನ ತಿದ್ದಿಕೋಬೇಕು ಅಂತಂದ್ರೆ ಇಂತಹ ಗುಡಿಗಳು ಬೇಕಾಗತ್ತೆ, ಗುರುಗಳು ಬೇಕಾಗತ್ತೆ. ಅದಕ್ಕೆ ಎರಡನ್ನೂ ಇಟ್ಟರು ನಮ್ಮವರು, ಗುಡಿಯನ್ನು ಇಟ್ಟರು, ಗುರುಗಳನ್ನು ಇಟ್ಟರು. ಗುಡಿ ಗುರುಗಳು ಇರೋದ್ರಿಂದ ಮತ್ತೆ ನಮ್ಮನ್ನು ನಾವು ತಿದ್ದಿಕೊಳ್ಳಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಅದಕ್ಕೆ ಅವ್ರು ಹೇಳಿದರು, ಬಹುಜನ್ಮ ಕೃತೈ ಪುಣ್ಯೇ ಪ್ರಕ್ಷೀಣೆ ಪಾಪ ಪಂಜರೆ ಅಂತ ಹೇಳಿದರು. ಎಷ್ಟೋ ಜನ್ಮದಲ್ಲಿ ಮಾಡಿದ ಪಾಪದ ಫಲ, ಪುಣ್ಯದ ಫಲದಿಂದ ಈ ಮನುಷ್ಯ ಜನ್ಮ ಬಂದದ. ಬರಬೇಕಾದ್ರೆ ಎಲ್ಲವನ್ನೂ ಚೆನ್ನಾಗೇ ಕೊಟ್ಟು ಕಳಿಸ ನೋಡ್ರಿ. ಕಣ್ಣು ಚಲೋ ಇದಾವು, ಮೂಗು ಚಲೋ ಇದಾವು, ತಲೆ ಚಲೋ ಇದೆ. ಯಾವ್ದಾರು ಒಂದು ಕೆಟ್ಟ ಮಾಡಿ ಕಳಿಸಿಲ್ಲ ದೇವರು. ಮುಖಾಲವಾಗಿ ಎಲ್ಲ ನಮಗೆಲ್ಲ ಚಲೋನೇ ಕೊಟ್ಟು ಕಳಿಸ್ಯಾನ. ಇಲ್ಲಿ ಬಂದ ಮೇಲೆ ಏನು ಬೇಕೆಲ್ಲ ಡೇಂಜರ್ ಆಗ್ತಾವೆ, ಎಲ್ಲ ಒಟ್ಟು ಡೇಂಜರ್ ಆಗ್ತಾವೆ ಎಲ್ಲ. ಈ ಡೇಂಜರ್ ಆಗಬಾರ್ದು ಅನ್ನೋ ಸಲುವಾಗಿ ಗುಡಿಯನ್ನ ಇಟ್ಟರು. ಆ ಡೇಂಜರ್, ಮನಸ್ಸು ಡೇಂಜರ್ ಆತು ಅಂತಂದ್ರೆ ಹೋಗ್ಬೇಕು, ಇಲ್ಲಿ ಗುರುಗಳ ಹತ್ರ ಹೋಗಬೇಕು. ಇಲ್ಲ ಅಂತಂದ್ರೆ ಸೀದಾ ಇಲ್ಲಿ ನಾವು ಗುಡಿಗಳ ಹತ್ರ ಬರಬೇಕು.
ಬಹಳಷ್ಟು ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ಸಾವಿರ ಲಕ್ಷಾಂತರ ಸಾವಿರಾರು ರೂಪಾಯಿಗಳನ್ನ ಈ ಮಂದಿರಕ್ಕೆ ಒಂದು ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ಜಗದ್ಗುರುಗಳ ಆಶೀರ್ವಾದ ಈಗಾಗಲೇ ಲಭಿಸಿದೆ. ಅದರಂತೆ ಒಂದು ಈ ಈಶ್ವರಲಿಂಗ ದೇವಸ್ಥಾನ ನಿರ್ಮಾಣದಿಂದ ಅವರೆಲ್ಲರ ಒಂದು ಕುಟುಂಬ ಜೀವನ ಪಾವನವಾಗಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ,
ಗಣ್ಯರು ಹಾಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳಂತ ತಿಳಿಸ್ತಾ, ಅಶೋಕ್ ಪಾಟೀಲ್ ಹೇಳಿದ್ರೆ ಏನಂತಂದ್ರ, ಹೆಂಗೆ ಈ ಲಿಂಗ ಇಲ್ಲಿ ಬಂತು ಅಂತ ಹೇಳಿ ಅದು ವಿಶೇಷವಾಗಿ ಒಂದಿಷ್ಟು ಬಿಟ್ಟಿದ್ದಾರೆ. ಅವರೆಲ್ಲ ಇರುವ ವಕೀಲರದಾರ, ಅವ್ರಿಗೂ ಹೇಳ ಬಯಸ್ತೀನಿ. ಏನಂತಂದ್ರ, 700 ವರ್ಷಗಳ ಹಳೆದಂತ ಈ ಒಂದು ಲಿಂಗ ಈ ಸ್ಥಾಪನೆ ಮಾಡಬೇಕು ವಿಚಾರದಾಗ ಈ ಒಂದು ಲಿಂಗದ ಫೋಟೋವನ್ನ ತೆಗೆದುಕೊಂಡು ಒಂದಿಷ್ಟು ರಿಸರ್ಚ್ ಅನ್ನ ಮಾಡ್ತಾರ. ಅಂದ್ರ ರಿಸರ್ಚ್ ಮಾಡಿದ ಮ್ಯಾಗ ಗೊತ್ತಾಗತ್ತೆ ಏನಂತಂದ್ರೆ, ಇದು 700 ವರ್ಷದ ಹಳೆಯದಾದ ಲಿಂಗ ಅಂತ ಹೇಳಿ. ಯಾರ ತೋಟದಲ್ಲಿ ಇತ್ತು, ಯಾರ ಹೊಲದಾಗಿದ್ದಿತ್ತು, ಅಲ್ಲಿ ಜಗಳ ಚಾಲು ಆಕೈತ್ರಿ. ಜಗಳ ಚಾಲು ಆಗಿ ಕೋರ್ಟಿಗೆ ಬರ್ತೈತಿ. ಕೋರ್ಟ್ನ್ಯಾಗ ಬಹಳ ದಿವಸ ನಡೀತೈತಿ. ಇದನ್ನ ಯಾರಿಗೆ ಕೊಡಬೇಕು, ಈ ಲಿಂಗ ಅಣ್ಣ ಕೊಡಬೇಕು ಅಂತ ತಮ್ಮ ಕೊಡಬೇಕು ಅಂತ ಡಿಸ್ಕಷನ್ ಚಾಲು ಆಗಿ ಆಗಿ ಅನ್ನುತನ ಏನಂತಂದ್ರ, ಆರ್ಡರ್ ಬರುತನ ಈ ಲಿಂಗ ಇಲ್ಲೇ ಇರಲಿ ಅಂತ ಹೇಳಿ ನಮ್ಮ ಏನಂತಾರೆ ಜಡ್ಜಿ ಸಾಹೇಬರು ಆ ಆರ್ಡರ್ ಮಾಡ್ತಾರೆ. ಅಂದ್ರ
ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ಕರುಣಿಸಿರತಕ್ಕಂಥ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಗಳು, ಈಶ್ವರನ ಪವಿತ್ರ ಸನ್ನಿಧಾನ.
ಗುರು ಮಹಾಸನ್ನಿಧಿಯವರು ಶ್ರೀಶೈಲ ಕ್ಷೇತ್ರದಿಂದ ಇಲ್ಲಿಯೇ ನೇರವಾಗಿ ಬಂದು ಈಶ್ವರಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಇವತ್ತಿನಿಂದ 48 ದಿನಗಳವರೆಗೆ ರುದ್ರಾಭಿಷೇಕ ನಡೀತದೆ. ತಾವೆಲ್ಲರೂ ಕೂಡ ಆ ರುದ್ರಾಭಿಷೇಕದಲ್ಲಿ ಪಾಲ್ಗೊಳ್ಬೇಕು. ಬಹುಶಃ ನೀವೆಲ್ಲರೂ ಕೂಡ ಯುಗಾದಿಯ ಸಂದರ್ಭದಲ್ಲಿ ಶ್ರೀಶೈಲಕ್ಕೆ ಹೋಗಿರ್ತೀರಿ. ಆದ್ರೆ ಇವತ್ತು ಶ್ರೀಶೈಲ ಜಗದ್ಗುರುಗಳು ಇಲ್ಲಿ ಬಂದು ಈ ಈಶ್ವರಲಿಂಗದ ಪ್ರತಿಷ್ಠಾಪನೆ ಮಾಡಿರುವುದು ನಮ್ಮ ಭಾಗದ ಸುದೈವ. ಅದಕ್ಕೆ ಯಾರು 48 ದಿನ ಅಭಿಷೇಕಕ್ಕೆ ಪಾಲ್ಗೊಳ್ತಿರಲ್ಲ, ಅವರು ಇಲ್ಲಿ ಕಮಿಟಿಯಲ್ಲಿ 501 ರೂಗಳನ್ನ ಸಲ್ಲಿಸಿ ತಾವು ಅಭಿಷೇಕದಲ್ಲಿ ಭಾಗಿಯಾಗಬೇಕು. ಇನ್ಮೇಲೆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಚನವನ್ನ ನೀಡ್ತಾರೆ.
ಕೊಟ್ರಿ. ಹಿಂಗೆ ಬಹಳ ಮಂದಿ ತೆಂಗಿನಕಾಯಿ ತಗೊಳ್ಳೋ ಗದ್ದಲದೊಳಗೆ ಅನೇಕ ಜನರು ರೊಕ್ಕ ವಾಪಸ್ ಕೊಡ್ಬೇಕಲ್ಲ, ಹೆಚ್ಚಿನ ನೋಟ್ ಕೊಟ್ಟರು ಅಂದ್ರೆ ವಾಪಸ್ ಕೊಡ್ಬೇಕಾಗಿತ್ತು. ಅಂಥದ್ರೊಳಗೆ ನಿಮಗೇನಾಯಿತು ಅಂದ್ರೆ, ಆ 20 ರೂಪಾಯಿದ ತೆಂಗಿನಕಾಯಿದ ಆ 20 ರೂಪಾಯಿ ಮುರ್ಕೊಂಡು ವಾಪಸ್ ಎಷ್ಟು ಕೊಡ್ಬೇಕಾಗಿತ್ತವ? 30 ರೂಪಾಯಿ ನಿಮ್ಗೆ ಕೊಡಬೇಕಾಗಿತ್ತು. ಆದ್ರೆ ಅವ ತಲೆಯೊಳಗೆ ಒಂದು ಸ್ವಲ್ಪ ಗೊಂದಲ ಮಾಡಿಕೊಂಡು, ನೀವು ಕೊಟ್ಟದ್ದು ನೋಟು 50 ಅಲ್ಲ 100ದ್ದು ಅಂತ ತಿಳ್ಕೊಂಡು ನಿಮಗೆ 80 ರೂಪಾಯಿ ವಾಪಸ್ ಕೊಟ್ಟ. 80 ರೂಪಾಯಿ ವಾಪಸ್ ಕೊಟ್ಟ ಕೂಡಲೇ ಆ ಒಳಗಿರುವಂಥ ದೇವ್ರು ಹೇಳ್ತಾನ, ಏನು ಹೇಳ್ತಾನ?
ಹೇಳ್ತಾನಿಲ್ಲ, ಇದ್ರೊಳಗೆ 30 ರೂಪಾಯಿ ಮಾತ್ರ ಇನ್ನೂ ಅದಾವ, ಉಳಿದ 50 ರೂಪಾಯಿ ವಾಪಸ್ ಅವನಿಗೆ ಕೊಡಬೇಕು ಅಂತ. ಅವನ ಲೆಕ್ಕ ಅವ ತಪ್ಪಿದ್ರೆ ನಾನೇ ನಾನು ಹೊಣೆಗಾರಲ್ಲ, ಅದಕ್ಕೆ ಈ ಅವಕಾಶ ಯಾಕೆ ಬಿಡಬೇಕು ಅಂತ ಹೇಳಿ ತೆಂಗಿನಕಾಯಿನೂ ತಗೋತಾನ, 80 ರೂಪಾಯಿಗೆ 80 ರೂಪಾಯಿನೂ ತೊಗೊಂಡು ಬರ್ತಾನೆ. ಆದ್ರೆ ಒಳಗಿರುವಂಥ ಈಶ್ವರ ಎಲ್ಲರಿಗೂ ಹೇಳ್ತಾನೆ, ಪ್ರಪಂಚದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡ ಸಾಕ್ಷಿ ಯಾವುದು ಅಂದ್ರೆ ಆತ್ಮಸಾಕ್ಷಿ. ಆ ಆತ್ಮ.